ಅಂತ ನೋಡೋಣ. ಗೃಹಿಣಿಯಾದವಳು ಮುಂಜಾನೆ ಬೇಗನೆ ಎದ್ದು ಮೊದಲು ಸ್ನಾನವನ್ನು ಮಾಡ್ಕೋಬೇಕು. ನಂತರ ಮನೆಯ ಹೊಸಲಿಗೆ ರಂಗೋಲಿಗಳನ್ನು ಇಡಬೇಕು. ಮನೆಯ ಹೊಸಲಿಗೆ ರಂಗೋಲಿಗಳನ್ನು ದಿನಾಲೂ ಇಡ್ತಾ ಇದ್ರೆ ಲಕ್ಷ್ಮೀದೇವಿ ಪ್ರಸನ್ನಳಾಗಿ ಮನೆಯೊಳಗೆ ಬರ್ತಾಳೆ ಅಂತ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ಒಂದು ಹಸುವಿನ ಸಗಣಿಯನ್ನು ಮನೆ ಮುಂದೆ ಸಾರಿಸಿ ರಂಗೋಲಿಗಳನ್ನು ಇಡ್ತಾ ಇದ್ರು. ಆ ರೀತಿ ಇಡೋದ್ರಿಂದ ಮನೆಯಲ್ಲಿ ಸದಾ ಲಕ್ಷ್ಮೀ ಕಟಾಕ್ಷ ಅನ್ನೋದು ಇದ್ದೇ ಇರುತ್ತೆ. ಆದರೆ ಈಗ ಸಗಣಿಗಳನ್ನು ಅಪಾರ್ಟ್ಮೆಂಟ್ಗಳಲ್ಲೋ ಅಥವಾ ಇನ್ನೆಲ್ಲೋ ಹಾಕೋದಕ್ಕೆ ಸಾಧ್ಯ ಇಲ್ಲ. ಹೊಸಲನ್ನು ಶುದ್ಧಿ ಮಾಡಿಕೊಂಡು ರಂಗೋಲಿಗಳನ್ನು ತಪ್ಪದೆ ಹಾಕಬೇಕು. ಇನ್ನು ಗೃಹಿಣಿಯಾದವಳು ತಪ್ಪದೆ ಸ್ನಾನ ಮಾಡಿಕೊಂಡೇ ಅಡುಗೆ ಮನೆಗೆ ಪ್ರವೇಶ ಮಾಡಬೇಕು. ಮೊದಲು ಸ್ಟೌವನ್ನು ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮ ಇಟ್ಟು ಹಾಲನ್ನು ಕಾಯೋದಕ್ಕೆ ಇಡಬೇಕು. ಎಷ್ಟೋ ಜನ ಬೆಳಗ್ಗೆ ಬೇಗ ಎದ್ದು ಸ್ಕೂಲ್ಗೆ ಆಫೀಸ್ಗೆ ಲೇಟ್ ಆಗುತ್ತೆ ಅಂತ ಮುಖನೂ ತೊಳೆಯಲ್ಲ, ಬಂದು ಸ್ಟವ್ ಮುಂದೆ ಹಾಲನ್ನು ಇಡ್ತಾರೆ, ಅಡುಗೆಯನ್ನು ಶುರು ಮಾಡ್ಕೋತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ತಪ್ಪನ್ನು ಮಾಡಬಾರ್ದು. ಕೊನೆ ಪಕ್ಷ ಹಲ್ಲುಜ್ಜಿ ಮುಖವನ್ನು ಕೈಕಾಲನ್ನು ತೊಳ್ಕೊಂಡು ಬಂದು ನಂತರ ನಿಮ್ಮ ಅಡುಗೆ ಕೆಲಸವನ್ನಾದರೂ ಶುರು ಮಾಡ್ಕೋಬೇಕು. ಗ್ಯಾಸ್ ಸ್ಟೌವನ್ನು ಆನ್ ಮಾಡಿದ್ರೆ ನಮಗೆ ಬೆಂಕಿ ಹತ್ತುತ್ತೆ, ಅದು ಅಗ್ನಿದೇವನ ಸ್ವರೂಪ. ಆದ್ದರಿಂದ ನಾವು ಹಲ್ಲು ಉಜ್ಜಿ ಮುಖವನ್ನು ತೊಳೆದು ಅಗ್ನಿದೇವನನ್ನು ನಮಸ್ಕಾರ ಮಾಡಬೇಕು. ಹಾಗೇ ಬಂದು ಎದ್ದಿದ ತಕ್ಷಣ ಮೊದಲು ಸ್ಟವ್ ಮುಂದೆ ಬಂದು ನಿಂತ್ಕೊಂಡ್ರೆ ಅದು ಅಪಚಾರ ಆಗುತ್ತೆ, ಲಕ್ಷ್ಮೀದೇವಿಗೂ ಸಹ ಆಗ್ರಹ ಉಂಟಾಗುತ್ತೆ. ಮುಖ ಕೈಕಾಲು ಹಲ್ಲನ್ನು ಉಜ್ಜಿನೇ ನೀವು ಅಡುಗೆ ಮನೆಗೆ ಬರಬೇಕು. ಸ್ನಾನ ಮಾಡಿಕೊಂಡು ಬಂದರೆ ತುಂಬಾ ಒಳ್ಳೆಯದು. ಸ್ನಾನ ಮಾಡಿಕೊಂಡು ಬಂದು ಮೊದಲು ಸ್ಟೌವನ್ನು ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮವನ್ನು ಹಚ್ಚಿ ಮೊದಲು ಹಾಲನ್ನು ಕಾಯಿಸೋದಕ್ಕೆ ಇಡಬೇಕು. ಹಾಲನ್ನು ಕಾಯಿಸೋದಕ್ಕೆ ಇಟ್ಟು ಅಗ್ನಿದೇವನನ್ನು ನೋಡ್ತಾ ನಮಸ್ಕಾರಗಳನ್ನು ಮಾಡ್ಕೋಬೇಕು. ನಂತರ ಅಡುಗೆಯನ್ನು ಶುರು ಮಾಡಬೇಕು. ಅಗ್ನಿದೇವ ಭಗವಂತನಾದ್ರಿಂದ ಮೊದಲನೇದಾಗಿ ನೀವು ಸ್ನಾನವನ್ನು ಮಾಡ್ಕೊಂಬಂದು ಅವನಿಗೆ ನಮಸ್ಕಾರ ಮಾಡಿಕೊಂಡು ಅಡುಗೆಯನ್ನು ಶುರು ಮಾಡಿದ್ರೆ ಮನೆಯಲ್ಲಿ ಸದಾ ಲಕ್ಷ್ಮೀ ಕಟಾಕ್ಷ ಅನ್ನೋದು ಇರುತ್ತೆ, ಲಕ್ಷ್ಮಿಯ ಕೃಪೆ ಸದಾ ಮನೆ ಮೇಲೆ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಅಡುಗೆ ಮನೆಯಲ್ಲಿ ಗೃಹಿಣಿಯಾದವಳು ಯಾವುದೇ ಕಾರಣಕ್ಕೂ ಹೇರ್ಸನ್ನು ಬಿಟ್ಕೊಂಡು ಇರಬಾರ್ದು, ಹೇರ್ಸನ್ನು ಕಟ್ಕೊಂಡಿರಬೇಕು. ಆ ರೀತಿ ನೀವು ಮನೆಯಲ್ಲೂ ಸಹ ಓಡಾಡ್ತಾ ಇರಬಾರ್ದು ಹೇರ್ಸನ್ನು ಬಿಟ್ಟು. ಅತೀಂದ್ರಿಯ ಶಕ್ತಿಗಳು ನಿಮ್ಮಲ್ಲಿ ಪ್ರವೇಶ ಮಾಡುತ್ತೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಜುಟ್ಟನ್ನು ಬೇಗ ಒಣಗಿಸಿ ಅದನ್ನು ಗಂಟು ಹಾಕ್ಕೊಂಡೇ ನೀವು ಅಡುಗೆ ಮನೆಯಲ್ಲಿ ಪ್ರವೇಶವನ್ನು ಮಾಡಬೇಕು. ಅಡುಗೆ ಮನೆಯಲ್ಲಿ ಸ್ತ್ರೀ ಯಾವುದೇ ಕಾರಣಕ್ಕೂ ಕಣ್ಣೀರನ್ನು ಹಾಕಬಾರ್ದು. ಆ ರೀತಿ ಹಾಕಿದ್ದೇ ಆದರೆ ಮನೆಯಲ್ಲಿ ದರಿದ್ರ ಅನ್ನೋದು ತಾಂಡವ ಆಡುತ್ತೆ. ಇನ್ನು ಗೃಹಿಣಿಯಾದವಳು ತವರು ಮನೆಗೆ ಹಬ್ಬ ಹರಿದಿನಗಳಲ್ಲಿ ಹೋಗಬೇಕು, ಒಳ್ಳೆ ಕಾರ್ಯಗಳಿಗೆ ಹೋಗಬೇಕು. ಅವ್ರು ಕರೆದಾಗ ಹೋಗಿ ಆಮಂತ್ರಣವನ್ನು ಸ್ವೀಕರಿಸಿ ಅಲ್ಲಿನ ಒಂದು ಉಪಚಾರವನ್ನು ಮಾಡಿಸ್ಕೊಂಡು ಬರಬೇಕು. ಅದು ಬಿಟ್ಟು ಬೇರೆ ಸಮಯದಲ್ಲಿ ಹೋಗಿ ಅಲ್ಲಿ ಕೂತು ಬರೋದು ಅಷ್ಟು ಒಳ್ಳೆಯದಲ್ಲ ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಅದ್ರ ಜೊತೆಗೆ ಶಿವನು ಸಹ ಪಾರ್ವತಿಗೆ ಇದನ್ನೇ ಹೇಳಿರ್ತಾನೆ. ಅದನ್ನು ಮೀರಿಯೂ ಪಾರ್ವತಿ ತವರು ಮನೆಗೆ ಹೋಗಿ ಕೂತಾಗ ಏನಾಯಿತು ಅನಾಹುತ ಅಂತ ಗೊತ್ತಲ್ವಾ, ಅಗ್ನಿಗೆ ಆಹುತಿ ಆಗ್ತಾಳೆ. ಆದ್ದರಿಂದ ನೀವು ಯಾವುದೇ ಒಂದು ಕೆಲಸ ಕಾರ್ಯ ಹರಿದಿನ ಹಬ್ಬಗಳಲ್ಲಿ ಮಾತ್ರ ತವರು ಮನೆಗೆ ಹೋಗಿ ಬಂದರೆ ತುಂಬಾ ಒಳ್ಳೆಯದು, ನಿಮಗೂ ಸಹ ಮನೆಗೂ ಸಹ. ಸ್ತ್ರೀಗೆ ಉನ್ನತವಾದ ಸ್ಥಿತಿಯನ್ನು ಕೊಡೋದಾಗಲಿ, ಸೌಭಾಗ್ಯ ತತ್ವದಲ್ಲಾಗಲಿ, ಐಶ್ವರ್ಯದಲ್ಲಾಗಲಿ ಗಂಡನ ಮನೆಯೇ ಅವಳಿಗೆ ಇದೆಲ್ಲ ಪ್ರಸಾದ ಮಾಡುವಂಥದ್ದು. ಇದನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು. ಇನ್ನು ರಾತ್ರಿ ಊಟ ಎಲ್ಲ ಆದಮೇಲೆ ಪಾತ್ರೆಗಳನ್ನು ಹಾಗೆ ಶಿಂಕ್ನಲ್ಲಿ ಹಾಕಿ ಹೋಗಿ ಮಲಗಬಾರ್ದು. ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳೆದಿಟ್ಟೇ ನೀವು ಹೋಗಿ ಮಲಗಬೇಕು. ಆ ರೀತಿ ಎಂಜಲ್ ಪಾತ್ರೆಗಳನ್ನು ಬಿಟ್ಟು ಹೋದರೆ ಲಕ್ಷ್ಮೀ ಕಟಾಕ್ಷ ಅನ್ನೋದು ಕಡಿಮೆ ಆಗುತ್ತೆ. ಇನ್ನು ರಾತ್ರಿ ಅಡುಗೆ ಕೆಲಸ ಪ್ರತಿಯೊಂದು ಮುಗಿದ ಮೇಲೆ ಸ್ಟೌವನ್ನು ಸಹ ಶುದ್ಧಿ ಮಾಡಿಕೊಂಡು ಅಡುಗೆ ಮನೆಯನ್ನು ಶುದ್ಧಿ ಮಾಡಿಟ್ಟು ಹೋಗಿ ಮಲಗಿದ್ದೆ ಆದರೆ ಆ ಮನೆಗೆ ಬೆಳಿಗ್ಗೆನೆ ಲಕ್ಷ್ಮೀದೇವಿ ಪ್ರವೇಶವನ್ನು ಮಾಡ್ತಾಳೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಸ್ತ್ರೀ ಸ್ನಾನ ಮಾಡಬೇಕಾದ್ರೆ ಕೂತ್ಕೊಂಡೇ ಸ್ನಾನದ ಮನೆಯಲ್ಲಿ ಸ್ನಾನವನ್ನು ಮಾಡಬೇಕು, ನಿಂತ್ಕೊಂಡು ಸ್ನಾನ ಮಾಡಬಾರ್ದು. ಇನ್ನು ಸ್ನಾನದ ಸಮಯದಲ್ಲಿ ಅರಿಶಿನವನ್ನು ಮುಖಕ್ಕೆ ಕಾಲ್ಗೆ ಹಚ್ಕೊಂಡ್ರೆ ಲಕ್ಷ್ಮೀ ಕಟಾಕ್ಷ ಸಂಪೂರ್ಣವಾಗಿ ಲಭ್ಯ ಆಗುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.